ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ. ಮಂಗಳೂರಲ್ಲಂತೂ ಮೂರ್ನಾಲ್ಕು ದಿವಸದಿಂದ ತುಂಬಾ ಮಳೆ ಸುರಿದು ಈಗ ಸ್ವಲ್ಪ ಬಿಸಿಲು ಬಿದ್ದಿದೆ. ಸೊ ಹಾಗಾಗಿ ಸ್ವಲ್ಪ ಗಿಡ ತೊಗೊಂಡು ಹೋಗೋಣ ಅಂತ ಹೇಳಿ ನರ್ಸರಿಗೆ ಬಂದಿದ್ದೀವಿ. ನಮಗೆ ಬೇಕಾಗಿರುವಂಥ ಗಿಡಗಳನ್ನೆಲ್ಲ ತಗೊಂಡು ನಾವು ಹೊರಟಿದ್ದು ನೆಕ್ಸ್ಟು ಇಸ್ಕಾನ್ ಟೆಂಪಲ್ಗೆ. ಇದು ಮಂಗಳೂರಲ್ಲಿರುವಂಥ ಇಸ್ಕಾನ್ ಟೆಂಪಲ್. ಈಗ ಸಂಜೆ ಏಳುವರೆ, ಭಜನೆ ನಡೀತಾ ಇರುತ್ತೆ. ಇನ್ನೇನು ಎಂಟು ಗಂಟೆಗೆ ಕ್ಲೋಸಿಂಗ್ ಟೈಮ್. ನನ್ನ ಚಿಕ್ಕ ಮಗಂಗೆ ಇಸ್ಕಾನ್ ಟೆಂಪಲ್ ಆಗುವಂಥ ಭಜನೆ ತುಂಬಾ ಇಷ್ಟ. ನಾವು ಮನೆ ಕಟ್ಟೋಕೆ ಶುರು ಮಾಡಿದಾಗ ಇಸ್ಕಾನ್ ಟೆಂಪಲ್ ಕಟ್ಟಡ ನಡೀತಾ ಇತ್ತು. ಇನ್ನೂ ಪೂರ್ತಿ ಆಗಿಲ್ಲ, ಅಲ್ಲಲ್ಲಿ ಕೆಲಸ ಕೂಡ ಬಾಕಿ ಇದೆ. ಆದರೆ ಒಳಗಡೆ ಕೆತ್ತಿರುವಂಥ ಮೂರ್ತಿಗಳಂತೂ ತುಂಬ ಚೆನ್ನಾಗಿದೆ. ಒಂದೊಂದು ಒಂದೊಂದು ಕತೆ ಹೇಳುತ್ತೆ ಕೃಷ್ಣನ ಅವತಾರಗಳನ್ನು. ಒಳಗಡೆ ಇರುವಂಥ ರಾಧಾಕೃಷ್ಣ ಮೂರ್ತಿಗೆ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ ಗೊತ್ತಾ? ಹಾಗೆ ಈ ಮೂರ್ತಿ ನೋಡ್ಬೋದು. ನಾನು ಮೊದಲು ಮೊದಲು ನೋಡಿದಾಗ ಯಾರೋ ಕೂತಿದ್ದಾರೆ ಅಲ್ಲಿ ಅಂತಲೇ ಎಣಿಸಿದ್ದು, ಭಜನೆ ಕೇಳ್ತಾ ಇದ್ದಾರೆ ಅಂತ. ಆಮೇಲೆ ಬಂದು ಕರೆಕ್ಟಾಗಿ ನೋಡಿದಾಗೆ ಮೂರ್ತಿ ಅಂತ ಹೇಳಿ ಗೊತ್ತಾದದ್ದು. ಇನ್ನೇನು ಭಜನೆ ಎಲ್ಲ ಮುಗಿದು ಪರದೆ ಎಳಿತಾರೆ. ಅಂದಾಗೆ ಇಸ್ಕಾನ್ ಟೆಂಪಲಲ್ಲಿ ಮಧ್ಯಾಹ್ನ ಮತ್ತು ರಾತ್ರಿ ಕೂಡ ಊಟ ಇರುತ್ತೆ. ಮಂಗಳೂರಲ್ಲಿ ಸಾಧಾರಣ ಮಧ್ಯಾಹ್ನ ಊಟ ಸಿಗುತ್ತೆ ಎಲ್ಲ ಟೆಂಪಲಲ್ಲಿ. ಕೆಲವೊಂದು ಟೆಂಪಲ್ಗಳಲ್ಲಿ ರಾತ್ರಿ ಕೂಡ ಊಟ ಸಿಗುತ್ತೆ.
ಚಾನಲ್ ಓಪನ್ ಮಾಡಲಿಕ್ಕೂ ಒಂದು ಕಾರಣ ಇದೆ. ನಾವು ತುಂಬ ಟ್ರಾವೆಲಿಂಗ್ ಮಾಡ್ತಾಯಿದ್ವಿ. ಅದ್ರ ಬಗ್ಗೆ ಶಾರ್ಟ್ ವಿಡಿಯೋಗಳು ಮಾಡೋದು, ಹಾಗೆ ನನ್ನ ಮಗನ ಆ್ಯಕ್ಟಿವಿಟಿ ಬಗ್ಗೆ ಶಾರ್ಟ್ ವಿಡಿಯೋಗಳನ್ನು ಮಾಡಿ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಹಾಕ್ತಾಯಿದ್ದೆ. ಇದನ್ನೆಲ್ಲ ನೋಡಿಬಿಟ್ಟು ನನ್ನ ಫ್ರೆಂಡ್, ಕಸಿನ್ಸ್, ನೀನು ಯಾಕೆ ಯೂಟ್ಯೂಬ್ ಓಪನ್ ಮಾಡಬಾರ್ದು ಅಂತ ಹೇಳಿ ಅವರ ಒಂದು ಎಂಕರೇಜ್ಮೆಂಟಿಂದ ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಸೊ ಮೊದಲು ಮೊದಲು ಒಳ್ಳೊಳ್ಳೆ ಕಂಟೆಂಟೇ ಕೊಟ್ಟಿದ್ದೀನಿ. ಅದಾದ ನಂತರ ಲೈಫಲ್ಲಾದಂಥ ಸುಮಾರು ದೊಡ್ಡ ದೊಡ್ಡ ಬೆಳವಣಿಗೆಗಳು, ಆ ಬೆಳವಣಿಗೆಗೆ ಕೊಡಬೇಕಾದಂಥ ಟೈಮಿಂದ ನಾನು ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಸುಮಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಆದರೆ ಅದನ್ನು ಎಡಿಟ್ ಮಾಡೋದಾಗಲಿ ಅಪ್ಲೋಡ್ ಮಾಡೋದಾಗಲಿ ತುಂಬಾ ಕಷ್ಟ ಆಯಿತು. ಹೀಗೆ ಇತ್ತೀಚೆಗೆ ಚಾನಲ್ನ ಓಪನ್ ಮಾಡಿ ನೋಡಿದಾಗ ನನಗೆ ಗೊತ್ತಾಗದೆ ತುಂಬ ಜನ ಹೆಚ್ಚು ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ನಾನೆಲ್ಲೋ ಇರೋರನ್ನೂ ಕಳ್ಕೊಂಡಿದ್ದೀನೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಹಾಗಾಗಿಲ್ಲ. ಅಂದರೆ ನನ್ನ ಚಾನಲಲ್ಲೂ ಯೂಸ್ಫುಲ್ ಆಗಿರೋ ಮಾಹಿತಿ ಸಿಗ್ತಾ ಇದೆ ಅಂತ ಅಂತು. ಸೊ ನನ್ನ ಚಾನಲಲ್ಲಿ ನಾವು ಹೋಗುವಂಥ ಪ್ಲೇಸ್ಗಳ ಬಗ್ಗೆ, ಹಿಸ್ಟಾರಿಕಲ್ ವಿಷಯ ಆಗಿರ್ಬೋದು, ಹಿಡನ್ ಪ್ಲೇಸ್ಗಳ ಬಗ್ಗೆ ಆಗಿರ್ಬೋದು, ಟ್ರಾವೆಲಿಂಗ್ ತುಂಬ ಮಾಡೋದ್ರಿಂದ ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ. ಹಾಗೆ ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಮಂಗಳೂರಲ್ಲಿರೋದ್ರಿಂದ ಇಲ್ಲಿ ಸಂಭ್ರಮಕ್ಕೆ ಕೊರತೆನೇ ಇಲ್ಲ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೇನು ನನ್ನ ಮಗನ ಸ್ಕೂಲ್ ಆರಂಭ ಆಯಿತು. ಅಂದಾಗೆ ನನಗೆ ಇಬ್ಬರು ಮಕ್ಕಳು, ಇವನು ದೊಡ್ಡವ ದೈವಿಕ್, ಎರಡನೇನು ಕ್ಷೀರಜ್. ನಾನು ಮೂಲತಃ ಶಿವಮೊಗ್ಗ, ವಾಸ ಮಂಗಳೂರಲ್ಲಿ. ಎರಡು ಕನ್ನಡ ಸ್ವಲ್ಪ ಮಿಕ್ಸ್ ಆಗೇ ಬರುತ್ತೆ. ಅಂದಾಗೆ ಇದು ನಮ್ಮ ಮನೇಲಿ ಬಿಟ್ಟಂಥ ಮೊದಲನೇ ದುಂಡು ಮಲ್ಲಿಗೆ. ದೈವಿಕಿಗೆ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಬ್ಯಾಗ್ ಆರ್ಡ್ರ್ ಮಾಡಿದ್ದೆ, ಬಂದಿತ್ತು. ತುಂಬ ಖುಷಿಪಟ್ಟ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಪ್ರೈಸ್ ಡೀಟೇಲ್ ಬೇಕಿದ್ದರೆ ಹೇಳಿ, ಶೇರ್ ಮಾಡ್ತೇನೆ. ಹೀಗೆ ಹೊಸ ಹೊಸ ಮಾಹಿತಿಗಳೊಂದಿಗೆ ನಿಮ್ಮೊಟ್ಟಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.